ಇಲ್ಲಿ ನೋಡ್ತಾ ಇದ್ರೆ ಇದು ಬಯಲು ಪ್ರದೇಶದಲ್ಲಿರುವಂತಹ ಅಡಿಕೆ ತೋಟ. ಎರಡೂವರೆ ವರ್ಷದ ಅಡಿಕೆ ತೋಟವನ್ನು ಈಗ ನೀವು ನೋಡ್ತಾ ಇದ್ರೆ ಇದು ಬಯಲು ಸೀಮೆಯಲ್ಲಿದೆ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕೊಂಡನಹಳ್ಳಿ ಗ್ರಾಮದಲ್ಲಿ ಇದು ಇರುವಂಥದ್ದು. ಉತ್ತಮವಾದ ಅಡಿಕೆ ಗಿಡಗಳ ಬೆಳವಣಿಗೆ ಆಗ್ತಾ ಇದೆ. ಮತ್ತು ಕೆಲವೊಂದು ಅಗೆಗಳು ಫೇಲ್ ಆಗಿವೆ, ಅವುಗಳನ್ನು ಮತ್ತೆ ರಿಪ್ಲೇಸ್ಮೆಂಟ್ ಮಾಡಿದ್ದಾರೆ. ಇನ್ನು ಉಳಿಕಿದಂತಹ ಗಿಡಗಳೇನಿವೆ ಅವು ಉತ್ತಮವಾಗಿ ಬೆಳೀತಾ ಇವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಈಗಾಗಲೇ.